ಊಟ ರೆಡಿ ಅಂತ ಹೇಳೋದಕ್ಕೆ ಒಬ್ಬರು ವಿಶೇಷವಾದಂಥ ವ್ಯಕ್ತಿ ಬರ್ತಾ ಇದ್ದಾರೆ. ಇವರು ಫುಡ್ ಪ್ರೊಡಕ್ಷನ್ನಲ್ಲಿ ಡಿಪ್ಲೊಮಾ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಈ ಮಾಸ್ಟರ್ ಶೆಫ್ ಚೀಸ್ ಕಾಂಪಿಟೇಷನಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮತ್ತು ರಸೋಯಿ ಶೋ ಅಂತೇಳಿ ಗುಜರಾತಿ ಅಡುಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆಮೇಲೆ ಇವರು ರಾಜಸ್ಥಾನ್ ಮಾಸ್ಟರ್ ಶೆಫಲ್ಲಿ ಭಾಗವಹಿಸಿದ್ದಾರೆ. ಹೀಗೆ ಹಲವಾರು ಕಾಂಪಿಟೇಷನ್ಸ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬಹುಮಾನಗಳನ್ನು ಗೆದ್ದಿದ್ದಾರೆ. ಹಾಗೆಯೇ ಎಷ್ಟೋ ಕಾಂಪಿಟೇಷನ್ಗಳನ್ನು ಜಡ್ಜ್ ಕೂಡ ಮಾಡಿದ್ದಾರೆ. ಮತ್ತು ಇವರ ರೆಸಿಪಿಗಳನ್ನು ದೊಡ್ಡ ದೊಡ್ಡ ಶೆಫ್ಗಳು ಲೈಕ್ ರಣವೀರ್ ಬ್ರಾರು ಅವರೆಲ್ಲ, ಹರ್ಪಾಲ್ ಸಿಂಗ್ ಇವರೆಲ್ಲ ಮೆಚ್ಕೊಂಡು ಅವರಿಗೆ ಬಹುಮಾನಗಳನ್ನು ಕೊಟ್ಟಿದ್ದಾರೆ. ಇಂಥ ಒಬ್ಬರು ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮನ ನೋಡಿ ಕಳೆದ 3 ವರ್ಷದಿಂದ ಸತತವಾಗಿ ಪತ್ರ ಬರೀತಿದ್ದಾರೆ, ನಾನು ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ನನಗೊಂದು ಅವಕಾಶ ಮಾಡಿಕೊಡಿ ಅಂತ. ಇವರು ಮಾತಾಡೋದು ಕನ್ನಡ ಅಲ್ಲ, ಅಂದರೆ ಮಾತೃಭಾಷೆ ಕನ್ನಡ ಅಲ್ಲ, ಆದರೆ ಕನ್ನಡವನ್ನು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಕನ್ನಡದವರಾಗಿದ್ದಾರೆ. ಅವರು ನನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಆಸೆ ಪಟ್ಟಿದ್ದು ನನ್ನ ಸೌಭಾಗ್ಯ. ಸೊ ಇವತ್ತು ಅವ್ರನ್ನ ಬರ್ಮಾಡ್ಕೊಂಡಿದ್ದೀನಿ, ಅವ್ರು ನನಗೊಂದು ಅಡುಗೆ ಮಾಡಿಕೊಡ್ತಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Riya Ostwal. ನಮಸ್ಕಾರ ನಮಸ್ಕಾರ, ಬರಬೇಕು ಬರಬೇಕು.
See you, sir.
Oh my god, ಇದೇನಪ್ಪ ಇವೆಲ್ಲ ನನಗೆ?
Thank you so much, sir. Finally.
<laughs> Thank you.
Show, finally.
ಪಾಪ ನೀವು 3 ವರ್ಷದಿಂದ ಲೆಟರ್ ಬರೀತಾ ಇದ್ದೀರಾ, ಇವಾಗ ಕರೆದಿದ್ದೀನಿ ನಾನು, ಬೇಜಾರು ಮಾಡ್ಕೋಬೇಡಿ.
Yes, sir. No, sir.
ತುಂಬ ಜನ ಪತ್ರಗಳು ಬರೀತಾ ಇರ್ತಾರೆ, ಎಲ್ರಿಗೂ ಅವಕಾಶ ಕೊಡೋದು ಕಷ್ಟ, ಒಂದೊಂದೇ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕರಿಬೇಕು, ಹಂಗೆ Late ಆಯಿತು.
Correct.
Okay, thank you.
It's okay, sir.
ನೀವು ಹಾಂ ಹಾಂ
Thank you, sir. Finally. ನಿಮಗೆ ಭೇಟಿ ಮಾಡೋಕ್ಕೆ ಅದೇನೇ ತುಂಬಾ ಇದಾಗ್ತಾ ಇದೆ, overwhelming experience.
ಹೌದಾ, thank you.
Thank you so much, sir.
ನೀವು ಆಲ್ ಇಂಡಿಯಾ ಲೆವೆಲಲ್ಲೆಲ್ಲ ಮಾಡಿದ್ದೀರಾ, ನಂದು ಏನು, ನಾವು ಸಣ್ಣವ್ರು ನಾವು.
No, no, sir, ಹಂಗೇನಿಲ್ಲ ಸರ್.
ಹ್ಞೂ
ನಿಮ್ಮ ಶೋ ಎಷ್ಟು ಚೆನ್ನಾಗಿದೆ.
ಹ್ಞೂ
Everybody watches like mad in my house. Everybody's like, "No, we have to watch, something new is coming, sir is coming."
ಹಾಂ
ಮತ್ತೆ you go to any cafe ಬ್ಯಾಂಗ್ಳೂರಲ್ಲಿ, any hotel, sir review ಅಂದ್ರೆ ಹೋಗೋಣ, ಇಲ್ಲ ಅಂದ್ರೆ ಬೇಡ.
ಹ್ಞೂ ಹ್ಞೂ ಓ ಹೌದಾ, ಅಬ್ಬಾ, ಏ so nice, thank you thank you.
Yes, sir. It's become a thing for us. So we're really grateful that I got a chance to come here and cook something for sir.
ಹಾಂ, so nice, thank you thank you thank you so much.
Thank you, sir.
Okay, ಇವತ್ತು ನನಗೇನು ಅಡುಗೆ ಹೇಳ್ಕೊಡ್ತೀರಾ?
ಇವತ್ತು ನಾವು ಮಾಡೋಣ ಗುವಾವಾ ಚೇಪೆಕಾಯಿ ಸ್ಯಾಲೆಡ್.
ಹ್ಞೂ, ಚೇಪೆಕಾಯಿ ಸಾಲೆಡ್.
ಹೌದು.
ಓಹೋ, ವಿಶೇಷವಾಗಿದೆ ಇದು. ನಾವು ಚೇಪೆಕಾಯಿ ಸಾಲೆಡ್ ಗಿಲೆಡ್ ಎಲ್ಲ ಮಾಡಲ್ಲ, ಚೇಪೆಕಾಯಿ ಸುಮ್ಮನೆ ಹಂಗೆ ತಿಂದ್ಬಿಡ್ತೀವಿ. ಮ್ಯಾಕ್ಸಿಮಮ್ ಏನಂದ್ರೆ ಉಪ್ಪು ಖಾರ ಒಂಚೂರು ಹಾಕೋತೀವಿ, ಇಲ್ಲ ಹಂಗೆ ತಿಂತಾ ಇರೋದೆ.
Correct, sir.
ನಿಮ್ಮಿಂದ ಸಾಲಡ್. ಓಕೆ, ಬನ್ನಿ ಈ ಕಡೆ ಬನ್ನಿ.
Yes, sir.
ಚೇಪೆಕಾಯಿ ಸಾಲೆಡ್ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ ಉದ್ದುದ್ದಕ್ಕೆ ತೆಳುವಾಗಿ ಕತ್ತರಿಸಿದ 2 ಚೇಪೆಕಾಯಿಯ ಹೋಳುಗಳನ್ನು ಹಾಕಿ. ಮತ್ತೊಂದು ಬೌಲ್ಗೆ 2 ಚಮಚ ಆಲಿವ್ ಆಯಿಲ್ ಹಾಗೂ ಉಪ್ಪು, ಪೆಪ್ಪರ್ ಪೌಡರ್, ಹಸಿಮೆಣಸಿನ ಪುಡಿ ಹಾಕಿ ಬೆರೆಸಿದ ಮಿಶ್ರಣ 1 ಚಮಚ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಸಲಾಡ್ ಡ್ರೆಸ್ಸಿಂಗ್ ರೆಡಿ ಮಾಡಿ ಅದನ್ನು ಚೇಪೆಕಾಯಿಯ ಸ್ಲೈಸ್ಗಳಿಗೆ ಹಾಕಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿ 15 ನಿಮಿಷಗಳ ಕಾಲ ಫ್ರಿಡ್ಜ್ನಲ್ಲಿ ಇಟ್ಟು ಅದು ತಣ್ಣಗಾಗಿ ಸೆಟ್ ಆಗಲು ಬಿಡಿ. ಡ್ರೆಸ್ಸಿಂಗ್ ರೆಡಿ ಮಾಡಿದ ಬಟ್ಟಲಿಗೆ ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಚಿದ ಈರುಳ್ಳಿ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಟ್ಟುಕೊಳ್ಳಿ. ಫ್ರಿಡ್ಜ್ನಿಂದ ತೆಗೆದ ಚೇಪೆಕಾಯಿ ಸ್ಲೈಸ್ಗಳನ್ನು ಒಂದು ತಟ್ಟೆಯಲ್ಲಿ ನೀಟಾಗಿ ಜೋಡಿಸಿ ಅದರ ಮೇಲೆ ಆಲಿವ್ ಆಯಿಲ್, ಉಪ್ಪು, ಪೆಪ್ಪರ್ ಪುಡಿ, ಹಸಿಮೆಣಸಿನ ಪುಡಿಯಲ್ಲಿ ಮಿಕ್ಸ್ ಮಾಡಿದ ಈರುಳ್ಳಿಯ ಡ್ರೆಸ್ಸಿಂಗ್ ಹರಡಿ. ಈಗ ಮೇಲೆ ಡ್ರೈ ರೋಸ್ಟ್ ಮಾಡಿದ ಕುಂಬಳಕಾಯಿ ಬೀಜ ಮತ್ತು ಪಿಸ್ತಾ ಚೂರುಗಳನ್ನು ಉದುರಿಸಿ ಕತ್ತರಿಸಿದ ಕ್ರಾನ್ಬೆರಿ ಚೂರುಗಳನ್ನು ಸಹ ಹರಡಿ. ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಗೂ ತುರಿದ ಪನ್ನೀರನ್ನು ಹರಡಿದರೆ ಚೇಪೆಕಾಯಿ ಸಾಲೆಡ್ ಖುಷಿ ಖುಷಿಯಿಂದ ತಿನ್ನಲು ರೆಡಿ.
ಓಕೆ, ನಾನು ಎಲ್ಲ ಟಾಪಿಂಗ್ ಇರುವಂಥ ಸ್ಲೈಸ್ ತೊಗೊಳ್ತೀನಿ. So there is cheese, there is cranberry, there is pista, there is onion, there is pumpkin seed, ಎಲ್ಲ ಇದೆ. ಒಂದು ಚೇಪೆಕಾಯಿನ ಇಷ್ಟು ಟೇಸ್ಟಿಯಾಗಿ ಮಾಡ್ಬೋದು ಅಂತ ನಂಗೆ ಗೊತ್ತಿರಲಿಲ್ಲ.
Thank you, sir.
Super super. ನನಗೆ ಈ ಆನಿಯನ್ ಆ್ಯಂಡ್ ಚೇಪೆಕಾಯಿ combination first time I am trying it. It's feels very good. ಈ ಕ್ರ್ಯಾನ್ಬೆರಿದು ಟ್ಯಾಂಗಿ ಆ್ಯಂಡ್ ಸ್ವೀಟ್ ಫೀಲು ತುಂಬ ಚೆನ್ನಾಗಿದೆ. And that feta cheese adds to the whole thing.
Yes, sir.
Beautiful.
Thank you so much, sir.
One more bite. Oh my God.
I am so grateful. <laughs>
Look at that, everything is there. Super.